ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಸೆಕೆಂಡ್ ಟೆಸ್ಟ್ನ ಮ್ಯಾಚ್ ಪ್ರಿವ್ಯೂಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಾ ರೀತಿ playing eleven analysis pitch reports ಎಲ್ಲವನ್ನ ಎ ಟು ಝಡ್ ಡೀಟೇಲ್ಸ್ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೆಕೆಂಡ್ ಟೆಸ್ಟ್ ಎಲ್ಲ ಆಗ್ತಾ ಇದೆ ಅಂತ ಮೇನ್ ಹಾಕೊಂಡು, ಯಾಕಪ್ಪ ಅಂತ ಫಸ್ಟ್ ಟೆಸ್ಟ್ನ ಐದು ಸೆಂಚುರೀಸ್ಗಳನ್ನ ಇಳಿಸ್ಕೊಂಡ್ರು ಕೂಡ ನಮ್ಮ ಇಂಡಿಯಾ ಹತ್ರ ವಿನ್ ಆಗ್ಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ಈ ಮ್ಯಾಚ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಮೇನ್ ಹಾಕೊಂಡು ಬೂಮ್ರಾ ಅವರ ಅಲಭ್ಯತೆಯಲ್ಲಿ ಹೋಗ್ತಿರೋದ್ರಿಂದ ನನ್ನ ಪ್ರಕಾರ ಇದು most important and most wanted match ಆಗುತ್ತೆ ಅಂತಲೇ ಹೇಳ್ಬೋದು ಇಂಡಿಯಾ ಪಾಲಿಗೆ. ಇದೇನಾದರೂ ಸೋತ್ರೆ ಸಿಕ್ಕಾಪಟ್ಟೆ ಬ್ಯಾಕ್ ಬ್ಯಾಕ್ ಫುಟ್ಟಲ್ಲಿ ನಮ್ಮ ಇಂಡಿಯನ್ ಟೀಮ್ ಬಂದು ಹೋಗುತ್ತೆ. ಅದಕ್ಕಾಗಿ ಈ ಮ್ಯಾಚ್ ಸಿಕ್ಕಾಪಟ್ಟೆ ಇಂಟೆನ್ಸ್ನಲ್ ಆಗಿ ಇರುತ್ತೆ ಈ ಸೆಕೆಂಡ್ ಟೆಸ್ಟ್ ಅಂತಲೇ ಹೇಳ್ಬೋದಾಗಿದೆ. ಅದು ಎಲ್ಲ ಆಗ್ತಾ ಇದೆ, ಅದೇ ರೀತಿಯಾಗಿ ಯಾವುದ್ರಲ್ಲಿ ಪ್ರಸಾರವಾಗುತ್ತೆ, ಎಷ್ಟು ಗಂಟೆಗಿದೆ, ಅದೇ ರೀತಿಯಾಗಿ ಯಾರ್ಯಾರು ಪ್ಲೇಯಿಂಗ್ ಲೆವೆನಲ್ಲಿ ಸೆಟ್ ಆಗ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಟೈಮ್ ಹೋಗೋದನ್ನು ಮೊದಲೇದಾಗಿ ಎಲ್ಲಾಗ್ತಿದೆ ಅಂತ ಕೇಳೋದಾದರೆ ಇಂಗ್ಲೆಂಡ್ನ ಎಜ್ ಬ್ಯಾಸ್ಟನ್ನಲ್ಲಿ ಆಗ್ತಿರೋದ್ರಿಂದ ಇಲ್ಲಿ ಪಿಚ್ ರಿಪೋರ್ಟ್ಸ್ ಕಡೆ ಬರ್ತಾ ಇರೋದಾದರೆ ಯಾವಾಗ ಕೊಹ್ಲಿ ಅವರು ಎಸ್ ಟ್ವೆಂಟಿ ಏಯ್ಟೀನ್ನಲ್ಲಿ ತಮ್ಮ ಮೊದಲ ಟೆಸ್ಟ್ ಕ್ಯಾಪ್ಟನ್ಸಿ ಅದು ಕೂಡ ಇಂಗ್ಲೆಂಡ್ನಲ್ಲಿ ಆಗಿದಾಗ ಲುಕಿಂಗ್ ಫಾರ್ ಫಸ್ಟ್ ಹಂಡ್ರೆಡ್ ಅಂತ ಕೊಹ್ಲಿ ಅವರು ನೂರ ನಲವತ್ತೊಂಬತ್ತು ರನ್ಸ್ನ ಸಿಂಗಲ್ ಹ್ಯಾಂಡೆಡ್ಲಿ ಮ್ಯಾಚ್ನ ಇಂಡಿಯಾ ಕಡೆಗೆ ಯಾವ ರೀತಿ ವಾಲ್ಸಿದ್ರು ಇಂಗ್ಲೆಂಡ್ ಜೊತೆಗೆ, ಅದು ಕೂಡ ಎಜ್ ಬೆಸ್ಟ್ ಅದೇ ಸೇಮ್ ಗ್ರೌಂಡಲ್ಲಿ ಆಗ್ತಿರುವಂಥ ಈ ಮ್ಯಾಚ್ ಕೂಡ ಸಿಕ್ಕಾಪಟ್ಟೆ ಇಂಟೆನ್ಸ್ ಆಗಿರುತ್ತೆ. ಯಾಕಪ್ಪ ಅಂತ ಹೇಳಿ ಕೆ ಎಲ್ ರಾಹುಲ್ ಅವರು ಮೇನ್ ಹಾಕೊಂಡು ಇಲ್ಲಿ ಒಳ್ಳೆ ರೆಕಾರ್ಡ್ಸ್ನ ಹೊಂದಿರೋದ್ರಿಂದ ನನ್ನ ಪ್ರಕಾರ ಕೆ ಎಲ್ ರಾಹುಲ್ ಮೇಲೆ ಹೆಚ್ಚಿನ ಫೋಕಸ್ ಇಡೋದಂತ ಹೋದ್ರು. ಅದೇ ರೀತಿಯಾಗಿ ಬ್ಯಾಟಿಂಗ್ ಲೈನಪ್ಪಲ್ಲಿ ಯಾವ ರೀತಿ ಚೇಂಜಸ್ ಆಗುತ್ತೆ ಅಥವಾ ಬೌಲಿಂಗ್ ಲೈನಪ್ಪಲ್ಲಿ, ಯಾಕಪ್ಪ ಅಂತ ಹೇಳಿದ್ರೆ ಬೌಲಿಂಗಲ್ಲಿ ಮೇನ್ ಹಾಕೊಂಡು ಬೂಮ್ರಾ ಅವರು ಇರಲ್ಲ. ಎಸ್, ಹೇಳಿರೋ ಪ್ರಕಾರ ಮೂರು ಟೆಸ್ಟ್ ಮ್ಯಾಚಸ್ಗಳನ್ನ ಆಟ ಆಡ್ತಾರೆ ಅಂತ, ಅದರಲ್ಲಂತೂ ಒಂದಂತೂ ಆಟ ಆಡಾಗಿದೆ, ಇದಂತೂ ವಿನ್ ಆಗಲೇಬೇಕು, do or die situation ನಮ್ಮ ಇಂಡಿಯನ್ ಟೀಮ್ ಇರೋದು. ಅದಕ್ಕಾಗಿ ಟೆಸ್ಟ್ ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಎರಡು ಮ್ಯಾಚಲ್ಲಂತೂ ಬೂಮ್ರಾ ಅವರು ಇದ್ದೇ ಇರ್ತಾರೆ. ಅದಕ್ಕಾಗಿ ಈ ಮ್ಯಾಚಲ್ಲಿ ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡುತ್ತೆ, ಮೇನ್ ಹಾಕೊಂಡು ಏನೇನೆಲ್ಲ ಚೇಂಜಸ್ ಆಗ್ಬೋದು ಅಂತ ಕೇಳೋದಾದ್ರೆ ಮೊದಲಾಗಿ ಪ್ಲೇಯಿಂಗ್ ಲೆವೆನ್ ಕಡೆ ಬಂದುಬಿಡೋಣ. ನಮ್ಮ ಇಂಡಿಯಾದು ಬ್ಯಾಟಿಂಗ್ ಲೈನಪ್ಪಲ್ಲಿ ಏನೂ ಚೇಂಜಸ್ ಆಗಲ್ಲ ನನ್ನ ಪ್ರಕಾರ. ಕೆ ಎಲ್ ರಾಹುಲ್, ಜೈಸ್ವಾಲ್ ಅವರು ಓಪನಿಂಗ್ ಮಾಡ್ತಾರೆ. ಅದೇ ರೀತಿಯಾಗಿ ಸಾಯಿ ಸುದರ್ಶನ್, ಶುಭ್ಮನ್, ರಿಷಬ್, ಕರುಣ್ ನಾಯರ್ ಇಲ್ಲಿ ತನಕ ಕೂಡ, ಅದೇ ರೀತಿಯಾಗಿ ಜಡೇಜ್ ಅವರು ಇಲ್ಲಿ ಸೆವೆನ್ ತನಕ ಕೂಡ ನನ್ನ ಪ್ರಕಾರ ಏನೂ ಕೂಡ ಚೇಂಜಸ್ ಆಗಲ್ಲ ಅಂತ ಅನ್ನಿಸ್ತಾ ಇದೆ. ನೆಕ್ಸ್ಟ್ ಶಾರ್ದುಲ್ ಠಾಕೂರ್ ಅವರ ಜಾಗದಲ್ಲಿ ಒಂದು ನಿತೀಶ್ ಕುಮಾರ್ ರೆಡ್ಡಿ ಅವರು ಬರುವಂಥ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ವಾಷಿಂಗ್ಟನ್ ಸುಂದರ್ ಅವರು ಬರುವಂಥ ಸಾಧ್ಯತೆ ಇದೆ, ಅಥವಾ ಕುಲ್ದೀಪ್ ಯಾದವ್ ಅವರು. ಅಲ್ಲಿ ನನ್ನ ಪ್ರಕಾರ ಸ್ವಲ್ಪ ಫ್ರೀ ಸ್ಪಿನ್ಗೆ ಫ್ರೆಂಡ್ಲಿ ವಿಕೆಟ್ ಆಗಿರೋದ್ರಿಂದ ನನ್ನ ಪ್ರಕಾರ ಸ್ಪಿನ್ನರ್ಸ್ನ ತಂದರೆ ಉತ್ತಮವಾಗಿರುತ್ತೆ. ನನ್ನ ಪ್ರಕಾರ ಕುಲ್ದೀಪ್ ಯಾದವ್ ಅವರು ಎಕ್ಸ್ಟ್ರಾ ಹಾಕೊಂಡು ಬರ್ಬೋದು, ಅಥವಾ ವಾಷಿಂಗ್ಟನ್ ಸುಂದರ್ ಸುಂದರ್ ಅವ್ರಿಗೆ ಹೆಚ್ಚಿನದಾಗಿ ಚಾನ್ಸಸ್. ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ಹಾಕೊಂಡು ಆಲ್ರೌಂಡರ್ ಆಗಿರೋದ್ರಿಂದ ಬ್ಯಾಟಿಂಗ್ ಅದೇ ರೀತಿಯಾಗಿ ಬೌಲಿಂಗ್ ಎರಡರಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಕೊಡ್ತಾರೆ ಅಂತ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ಇಲ್ಲಿ ಕುಲ್ದೀಪ್ ಯಾದವ್ ಅವ್ರನ್ನ ತಂದರೆ ಜೆನ್ಯೂನ್ ಸ್ಪಿನ್ನರ್ ಆಗುತ್ತೆ. ಬ್ಯಾಟಿಂಗಲ್ಲಿ ಒಂದು ಆಫ್ the order promote ಆಗ್ಲಿಕ್ಕೆ ಆಗಲ್ಲ.
ಮೇನ್ ಹಾಕೊಂಡು ಬ್ಯಾಟಿಂಗ್ ಡೆಪ್ತ್ ಬಾಟಮಲ್ಲಿ ಮೇನ್ ಹಾಕೊಂಡು ನಮ್ಮ ಇಂಡಿಯಾಗೆ ಬ್ಯಾಟಿಂಗಲ್ಲಿ ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಡುವಂಥ ಬ್ಯಾಟರ್ಸ್ ಬೇಕಾಗಿರೋದ್ರಿಂದ ನಿತೀಶ್ ಕುಮಾರ್ ರೆಡ್ಡಿ ಇದು ಒಂದೇ ಚಾನ್ಸಸ್ಸಲ್ಲಿ ಏನಪ್ಪ ಶಾರ್ದುಲ್ ಠಾಕೂರ್ ಅವರ ಜಾಗದಲ್ಲಿ ಯಾರು ಬರ್ಬೋದು ಅಂತ ಮೂರು ಆಪ್ಷನ್ ಇದೆ ಗೈಸ್. ಲಿಟ್ರಲಿ ವಾಷಿಂಗ್ಟನ್, ನಿತೀಶ್ ಕುಮಾರ್ ರೆಡ್ಡಿ, ಕುಲ್ದೀಪ್ ಯಾದವ್, ಈ ಮೂರು ಜನರಲ್ಲಿ ನನ್ನ ಪ್ರಕಾರ ಒಬ್ಬರಂತೂ ಬರುವಂಥ ಸಾಧ್ಯತೆ ಇದೆ. ಶಾರ್ದುಲ್ ಠಾಕೂರ್ ನನ್ನ ಪ್ರಕಾರ ಅನ್ನೆಸೆಸರಿ ಟೆಸ್ಟ್ ಮ್ಯಾಚಸ್ಗಳನ್ನು ಆಟ ಆಡಿಸಬಾರ್ದು. ಅಷ್ಟೊಂದು ಬ್ಯಾಟಿಂಗಿಂದನೂ ಕೂಡ ಕಾಂಟ್ರಿಬ್ಯೂಷನ್ ಕೊಡ್ತಾ ಇಲ್ಲ, ಬೌಲಿಂಗಿಂದನೂ ಕೂಡ ಏನು ಕಾಂಟ್ರಿಬ್ಯೂಷನ್ ಕೊಡ್ತಾ ಇಲ್ಲ. ನನ್ನ ಪ್ರಕಾರ ಶಾರ್ದುಲ್ಗಿಂತ the better Nitish Kumar Reddy ಅಥವಾ ವಾಷಿಂಗ್ಟನ್ ಅಂತ ಅನ್ನಿಸ್ತಾ ಇದೆ. ಮೇನ್ ಹಾಕೊಂಡು ಜೆನ್ಯೂನ್ ಬೌಲರ್ಸ್ನೇ ಆಟಾಡಿಸ್ಬೇಕು ಅಂತ ಹೇಳಿದೆ ಕುಲ್ದೀಪ್ ಯಾದವ್ ಅವರು ಹಂಡ್ರೆಡ್ ಪರ್ಸೆಂಟ್ ಚಾಯ್ಸ್ ಆಗ್ತಾರೆ. ನೆಕ್ಸ್ಟಲ್ಲಿ ಮೊಹಮ್ಮದ್ ಸಿರಾಜ್ ಅವರು, ಅದೇ ರೀತಿ ಪ್ರಸಿದ್ಧ ಕೃಷ್ಣ ಇವರು ನನ್ನ ಪ್ರಕಾರ ಇಬ್ಬರು ಜನ ಆಟ ಆಡುವಂಥ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಬುಮ್ರಾ ಅವರ ಜಾಗದಲ್ಲಿ ಅರ್ಷದೀಪ್ ಸಿಂಗ್, ಎಸ್ ಲೆಫ್ಟ್ ಆರ್ಮರ್ ಹಾಕೊಂಡು ಅರ್ಷದೀಪ್ ಸಿಂಗ್ ಅವ್ರನ್ನಂತೂ ಹಂಡ್ರೆಡ್ ಪರ್ಸೆಂಟ್ ನಾನಾದರೂ ಆಟ ಆಡಿಸ್ಲೇ ಆಟ ಆಡಿಸ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಫಸ್ಟ್ ಟೆಸ್ಟಿಗೆ ಆಡಿಸ್ಬೇಕಾಗಿತ್ತು ಸಿರಾಜ್ ಅಥವಾ ಪ್ರಸಿದ್ಧ ಅವ್ರನ್ನ ಕೂಳಿಸ್ಕೊಂಡು ಅಲ್ಲಿ ಆಟ ಆಡಿಸ್ತಿದ್ದದ್ದು ಮೇನ್ ಹಾಕೊಂಡು ನಮ್ಮ ಇಂಡಿಯಾ ಮಾಡಿರುವಂಥ ತಪ್ಪು. ಲೆಫ್ಟ್ ಆರ್ಮರ್ ಫಾಸ್ಟ್ ಬೌಲರ್ ಆಗಿದ್ದರೆ ಒಳ್ಳೆಯದಾಗಿ ಕ್ಲಾಸಿಕಾಗಿ ಆಟ ಆಡಿಸ್ತಾರೆ. ನನ್ನ ಪ್ರಕಾರ ಬೇಕಾಗಿತ್ತು ನಮ್ಮ ಇಂಡಿಯಾಗೆ. ಅದೇ ರೀತಿಯಾಗಿ ಈ ಮ್ಯಾಚಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಅರ್ಷದೀಪ್ ಸಿಂಗ್ ಅವರಂತೂ ಬರಲೇಬೇಕು ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಬರ್ತಾರೆ. ಬುಮ್ರಾ ಅವ್ರ ಜಾಗದಲ್ಲಿ ಜೆನ್ಯೂನ್ ಹಾಕೊಂಡು ಅವರೇ ಪ್ರಸಿದ್ಧ ಕೃಷ್ಣ, ಅದೇ ರೀತಿಯಾಗಿ ಸಿರಾಜ್ ಅವರು, ಅರ್ಷದೀಪ್ ಸಿಂಗ್, ಈ ಮೂರು ಜನರು ಪೇಸ್ ಅಟ್ಯಾಕಲ್ಲಿ ಹೋಗುವಂಥ ಸಾಧ್ಯತೆ ಇದೆ. ಅಥವಾ ನಿತೀಶ್ ಕುಮಾರ್ ರೆಡ್ಡಿ ಅಥವಾ ಶಾರ್ದುಲ್ ಅವರೇ ಇದ್ದರೂ ಕೂಡ ಒಳ್ಳೆ ಜೆನ್ಯೂನ್ ಫೋರ್ ಫಾಸ್ಟ್ ಬೌಲರ್ಸ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಪ್ರಕಾರ ಇಲ್ಲಿ ಶಾರ್ದುಲ್ ಅವರು ಬರುವಂಥ ನೆಸೆಸರಿ ಇಲ್ಲ. ಸ್ಪಿನ್ನರ್ಸ್ ಹಂಡ್ರೆಡ್ ಪರ್ಸೆಂಟ್ ತರ್ತಾರೆ. ಕುಲ್ದೀಪ್, ವಾಷಿಂಗ್ಟನ್ ಇವರಿಬ್ಬರಲ್ಲಿ ಯಾರಾದರೂ ಬರುವಂಥ ಸಾಧ್ಯತೆ ಇದೆ. ಮತ್ತೆ ಎಲ್ಲೂ ಕೂಡ ಚೇಂಜಸ್ ಅಂತೂ ನಾ ಎಕ್ಸ್ಪೆಕ್ಟ್ ಮಾಡಲ್ಲ. ಅದೇ ರೀತಿ ಚೇಂಜಸ್ಸು ನನ್ನ ಪ್ರಕಾರ ಮಾಡಲ್ಲ. ಇಲ್ಲಿ ಅರ್ಷದೀಪ್ ಸಿಂಗ್ ಅವರಂತೂ ಬರೋದಂತೂ ಹೌದು. ಮೇನ್ ಹಾಕೊಂಡು ಶಾರ್ದುಲ್ ಅವರ ಜಾಗದಲ್ಲಿ ಯಾರು ಬರ್ತಾರೆ ಅಂತ ಗೊತ್ತಾಗಲ್ಲ. ಒಟ್ಟಿನಲ್ಲಿ ಟಾಪ್ ತ್ರೀ ಪ್ಲೇಯರ್ಸ್ಗಳು ಅಲ್ಲಿ ಕಣಕ್ಕಿಳಿಯುವಂಥ ಸಾಧ್ಯತೆ ನನ್ನ ಪ್ರಕಾರ ವಾಷಿಂಗ್ಟನ್ ಅಥವಾ ಕುಲ್ದೀಪ್ ಅವರು ಬರುವಂಥ ಸಾಧ್ಯತೆ ಇದೆ. ಅದೇ ರೀತಿ ನೆಕ್ಸ್ಟ್ ತೆಗೆದುಕೊಳ್ಳೋದಾದರೆ ಟರ್ನ್ ಆ್ಯಂಡ್ ಟ್ವಿಸ್ಟ್ ಆಗತ್ತೆ ಆ ಪಿಚ್ಚಲ್ಲಿ ಎಜ್ಬೆಸ್ಟನ್ನಲ್ಲಿ. ಇಂಗ್ಲೆಂಡ್ ಕಡೆ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಸೇಮ್ ಸಿಮಿಲರ್ ಬರುತ್ತೆ. Ben Stokes, Zak Crawley, Ben Duckett, Ollie Pope, Joe Root, Harry Brook, Jamie Smith, Chris Woakes, Brandon Carse, Josh Tongue, ಅದೇ ರೀತಿಯಾಗಿ ಶೋಯಬ್ ಬಶೀರ್ ಅವರು ಬರುವಂಥ ಸಾಧ್ಯತೆ ಇದೆ. ಇದೇ ನನ್ನ ಪ್ರಕಾರ ಸೇಮ್ ಪ್ಲೇಯಿಂಗ್ ಲೆವೆನ್ನೇ ಇಲ್ಲಿ ಇಂಗ್ಲೆಂಡ್ ಟೀಮ್ ಕೂಡ ತರುತ್ತೆ. ಈ ಸೆಕೆಂಡ್ ಟೆಸ್ಟ್ ಮೋಸ್ಟ್ ವಾಂಟೆಡ್ ಏನಪ್ಪ ಅಂತ ಹೇಳಿದ್ರೆ ಟಾಸ್ ಹಂಡ್ರೆಡ್ ಪರ್ಸೆಂಟ್ ಕ್ರೂಷಿಯಲ್ ಆಗುತ್ತೆ. ಟಾಸ್ ವಿನ್ ಆದವ್ರು ನನ್ನ ಪ್ರಕಾರ ಹೆಚ್ಚಿನ ಫಸ್ಟ್ ಬ್ಯಾಟಿಂಗ್ ಕಡೆನೇ ಆಯ್ಕೆ ಮಾಡ್ಕೊಳ್ತಾರೆ. ಸ್ಪಿನ್ನಿಗೆ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಕಷ್ಟ ಆಗಿರೋದ್ರಿಂದ ನನ್ನ ಪ್ರಕಾರ ಹೆಚ್ಚಿನದಾಗಿ ಫಸ್ಟ್ ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಳ್ಳುವಂಥ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಸೆಕೆಂಡ್ ಟೆಸ್ಟ್ನ ಮ್ಯಾಚ್ ಡೇ ಪ್ರಿವ್ಯೂ ಆಯಿತು. ನಿಮಗೆ ವಿಡಿಯೋ ಲಕ್ಷ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮುಂದಿನ.